Hi friends, welcome back to our YouTube channel. ಇವತ್ತು ನಾನು ನಿಮಗೆ ಒಂದು ಮಿನಿ ಟ್ರಾವೆಲ್ ವ್ಲಾಗ್ ಜೊತೆಗೆ ಬಂದಿದ್ದೀನಿ. ಏನಂತಂದರೆ, ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಫ್ರೈಡೇ ಪ್ಲ್ಯಾನ್ ಮಾಡ್ಕೊಂಡ್ವಿ. ಶನಿವಾರ ನಾವು ಮನೆ ದೇವ್ರಿಗೆ ಹೋಗಿ ಬರೋಣ ಅಂತ ಹೇಳಿ, ಟೆಂಪಲ್ಗೆ ಹೋಗಿ ಬರೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಏನಂದರೆ ಶನಿವಾರ ಅಮಾವಾಸ್ಯೆ ಕೂಡ ಇರೋದ್ರಿಂದ ನಮ್ಮ ಮನೆ ದೇವ್ರ ವಾರ ಕೂಡ ಹೌದು. ನಮ್ಮ ಮನೆ ದೇವ್ರು ಬಂದ್ಬಿಟ್ಟು ಭರಮಪ್ಪ ಸ್ವಾಮಿ ಅಂತ. ಭರಮಪ್ಪ ಸ್ವಾಮಿಗೆ ಏನಂದರೆ ವೆಂಕಟೇಶ್ವರ ಸ್ವಾಮಿಯವರ ಆಕಾರನ ಕೊಟ್ಟಿದ್ದಾರೆ. ಮೀನ್ಸ್ ಅಂದರೆ ಅವ್ರದ್ದೇನೆ ಎಲ್ಲ ರೂಪ ಎಲ್ಲ ವೆಂಕಟೇಶ್ವರ ಸ್ವಾಮಿ ರೂಪನೇ ಇರೋದು. ಸೊ ಅದು ಬಂದ್ಬಿಟ್ಟು ನಮ್ಮ ಮನೆಯಿಂದ ಒಂದು 15 ಕಿಲೋಮೀಟ್ರ್ ಆಗುತ್ತೆ ನಮ್ಮ ಮನೆ ದೇವರು ಬಂದ್ಬಿಟ್ಟು. ಸೊ ನಾವು ಬೆಳಗ್ಗೆ ಎಲ್ಲ ಸ್ನಾನ ಏನೆಲ್ಲ ಮುಗಿಸ್ಕೊಂಡ್ಬಿಟ್ಟು ಹೋಗಿ ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ನಾವು ಯೂಶ್ವಲಿ ಏನಂತಂದರೆ ಎಲ್ಲಾದರೂ ಔಟಿಂಗ್ ಹೋಗಬೇಕು, ಔಟ್ಸೈಡ್ ಹೋಗ್ಬೇಕಂತಂದರೆ ವೀಕೆಂಡ್ಸಲ್ಲೇ ಪ್ಲ್ಯಾನ್ ಮಾಡ್ಕೋತೀವಿ. ಯಾಕಂದರೆ ನನ್ನ ಹಸ್ಬೆಂಡ್ ಬಂದ್ಬಿಟ್ಟು IT ಫೀಲ್ಡಲ್ಲಿ ಇರೋದು. ಸೊ ಅವ್ರಿಗೆ ಸ್ಯಾಟರ್ಡೆ ಸಂಡೇ ಆಫ್ ಇರೋದ್ರಿಂದ ನಾವೇನು ಮಾಡ್ತೀವಿ ಅಂದರೆ ಸ್ಯಾಟರ್ಡೆ ಸಂಡೇನೇ ಪ್ಲ್ಯಾನ್ ಮಾಡ್ಕೊಳ್ಳೋದು. ಸ್ಯಾಟರ್ಡೆ ವಾರ ಆಗಿರೋದ್ರಿಂದ ನಾವು ಸ್ಯಾಟರ್ಡೆ ಹೋಗಿ ಬರೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಬರೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಸೊ ಹಾಗೇನೆ ರೆಡಿ ಆಗಿಬಿಟ್ಟು ಹೋಗಿ ಬರೋಣ ಅಂತೇಳಿ ಹೊರಟ್ವಿ. ನನಗೆ ಈ ಥರ ನಾವು ಟೆಂಪಲ್ಗೆ ಹೋಗ್ತಿದೀವಿ ಅಂದರೆ ನಾವು ಯಾಕೆ ಈ ಥರ ಒಂದು ಟ್ರಾವೆಲ್ ಮಿನಿ ವ್ಲಾಗ್ ಥರ ಮಾಡಬಾರ್ದು, ನಮ್ಮ ವ್ಯೂವರ್ಸ್ಗೆ ಯಾಕೆ ತೋರಿಸ್ಬಾರ್ದು? ಈಗ ಇಲ್ಲಿ ನಾವು ಇರೋದು ಬಂದು ದಾವಣಗೆರೆ ನಿಯರ್ ಬೈ ಇರೋರಿಗೆಲ್ಲ ಈ ಪ್ಲೇಸಸ್ ಆಲ್ಮೋಸ್ಟ್ ಗೊತ್ತಿರುತ್ತೆ. ನಮ್ಮ ಮನೆ ದೇವರು ಎಲ್ಲಿದೆ, ಆದಾಪುರ ಅಂತ ಹೇಳ್ಬಿಟ್ಟು ತುಂಬ ಜನಕ್ಕೆ ಗೊತ್ತಿರುತ್ತೆ. ಅಲ್ಲಿ ಭರಮಪ್ಪ ಸ್ವಾಮಿ ಮತ್ತು ಆಂಜನೇಯ ಸ್ವಾಮಿ ಎರಡೂ ಕೂಡ ಇದೆ. ಎರಡನ್ನೂ ಕೂಡ ನಾವು ವಿಸಿಟ್ ಮಾಡಿಕೊಂಡು ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡ್ಬಿಟ್ಟು ತೀರ್ಥ ಎಲ್ಲ ತೊಗೊಂಡ್ಬಿಟ್ಟು ಬಂದ್ವಿ. ನಮ್ಮ ಮನೆ ದೇವರಿಂದ ಕ್ಲಿಪ್ಪಿಂಗ್ಸ್ ಕೂಡ ಹಾಕಿದ್ದೀನಿ ನೋಡಿ, ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನೆಕ್ಸ್ಟ್ ನಾವು ಹೋಗಿದ್ದೇನೆ ವೀರಭದ್ರೇಶ್ವರ ಟೆಂಪಲ್ಗೆ. ಅದು ನಮಗೆ ಮಲೆಬೆನ್ನೂರಿಗೆ ನಿಯರ್ ಆಗುತ್ತೆ, ಮೇನ್ ರೋಡಲ್ಲೇ ಬರುತ್ತೆ. ನಮಗೆ ಇವಾಗ ದಾವಣಗೆರೆ ಟು ಶಿವಮೊಗ್ಗ ಹೋಗೋ ರೋಡಲ್ಲೇ ಇರೋದು, ಮೇನ್ ರೋಡಲ್ಲೇ ರೈಟ್ ಸೈಡಲ್ಲಿ ಬರುತ್ತೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಮಾತ್ರ ಟೆಂಪಲ್ಲು. ಯಾರಾದರೂ ದಾವಣಗೆರೆ ಸುತ್ತಮುತ್ತ ಇರೋರಂತೂ ತುಂಬ ಜನ ನೋಡಿರ್ತಾರೆ, ನನಗೆ ಗೊತ್ತಿರೋ ಹಾಗೆ. ಯಾರಾದರೂ ನೋಡಿಲ್ಲ ಅಂದರೆ ಡೆಫಿನೆಟ್ಲಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲರೂ ಸಹ ಹೋಗ್ಬಿಟ್ಟು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ದೇವ್ರ ದರ್ಶನ ಮುಗಿಸ್ಕೊಂಡು, ಪ್ರಸಾದ ಎಲ್ಲ ಇರುತ್ತೆ, ಪ್ರಸಾದ ಎಲ್ಲ ಊಟ ಮಾಡ್ಕೊಂಡು ಬರ್ಬೋದು. ನಾನು ದೇವಸ್ಥಾನದ ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಯಾಕಂದರೆ ಅಲ್ಲಿ ಫೋಟೋಸ್ ವೀಡಿಯೋಸ್ ಅಷ್ಟೊಂದು ಅಲೋ ಇಲ್ಲ. ಅದರಲ್ಲಿ ಎಷ್ಟಾಗುತ್ತೋ ಅಷ್ಟು ನಾನು ತಕ್ಕೊಳ್ಳೋಕ್ಕೆ ಟ್ರೈ ಮಾಡಿದ್ದೀನಿ. ಮುಂಚೆ ಎಲ್ಲ ಅಲ್ಲಿ ವೀರಭದ್ರೇಶ್ವರ ಟೆಂಪಲಲ್ಲಿ ಏನಂದರೆ ಫೋಟೋ ಶೂಟ್ಸ್ ಎಲ್ಲ ಮಾಡ್ಕೋತಿದ್ರು.
ಆಮೇಲೆ ಇತ್ತೀಚೆಗೆ ಬ್ಯಾನ್ ಮಾಡಿಬಿಟ್ಟಿದ್ದಾರೆ. ಯಾಕಂತಂದರೆ ಇಂಥ ಒಂದು ಪವಿತ್ರ ಸ್ಥಳದಲ್ಲಿ ಆ ಥರ ಫೋಟೋ ಶೂಟ್ಸ್ ಎಲ್ಲ ಮಾಡಿಸೋದೆಲ್ಲ ಬೇಡ ಅಂತ ಹೇಳಿ ಅವರು ಇದನ್ನು ಬ್ಯಾನ್ ಮಾಡಿದ್ದಾರೆ. ಬಟ್ ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ನನ್ನ ಮಗ ಮತ್ತು ನನ್ನ ಹಸ್ಬೆಂಡ್ ನಾನು 3 ಜನನೂ ಹೋಗಿದ್ವಿ. ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ದ ಅಲ್ಲಿ. ಅಲ್ಲಿ ಜಾಗ ತುಂಬ ಸ್ಪೇಷಿಯಸ್ ಆಗಿರೋದ್ರಿಂದ ಅವನಿಗೆ ಒಂಥರ ತುಂಬ ಖುಷಿ ಆಗ್ತಿತ್ತು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದ. ಅವ್ನ ತುಂಟಾಟ ನೋಡೋಕ್ಕೆ ನಮ್ಗೊಂಥರ ಖುಷಿ ಅನ್ಸೋದು. ಆ ಕ್ಲಿಪ್ಪಿಂಗ್ಸು ಕೂಡ ಹಾಕಿರ್ತೀನಿ ನೋಡಿ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ದ ಅವನು. ಅವ್ನ ಖುಷಿ ನೋಡಿನೇ ನಮಗೂ ಖುಷಿ ಆಗ್ಬಿಡ್ತು. ಈ ಥರ ವೀಕೆಂಡ್ಸಲ್ಲಿ ಹೊರಗಡೆ ಕರ್ಕೊಬರೋದ್ರಿಂದ ಮಕ್ಳಿಗೂ ಕೂಡ ಮೈಂಡು ರಿಫ್ರೆಶ್ಮೆಂಟ್ ಅನ್ಸುತ್ತೆ. ಮನೇಲೇ ಇರೋದ್ರಿಂದ ಅವ್ರಿಗೆ ಏನೋ ಒಂಥರ ಅನ್ಸ್ತಿರತ್ತೆ, ಏನಪ್ಪ ಮನೇಲೇನೇ ಇದ್ರೆ ಅವ್ರಿಗೂ ಒಂಥರ ಸ್ವಲ್ಪ ಮೈಂಡ್ ಹೊರಗಡೆ ಇರೋದ್ರ ನೇಚರ್ನೆಲ್ಲ ತೋರಿಸ್ತಾ ಇದ್ರೆ ಅವ್ರಿಗೂ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಥಿಂಗ್ಸ್ ಮೇಲೆ ಅದ್ರ ಮೇಲ್ಗಡೆಲ್ಲ ಅಬ್ಸರ್ವೇಷನ್ ಸ್ಟಾರ್ಟ್ ಆಗುತ್ತೆ. ಹೊಸ ಹೊಸದವ್ರು ನೋಡ್ತಾರೆ. ಸೊ ಜನಗಳನ್ನೆಲ್ಲ ನೋಡ್ತಾರೆ, ಆ ಜನಗಳ ಮಧ್ಯೆ ಎಲ್ಲ ಓಡಾಡೋದಾಗ್ಲಿ ಮಾತುಗಳಾಗ್ಲಿ ಪ್ರತಿಯೊಂದೂ ಅವ್ರು ನೋಡ್ತಾರೆ. ಜಾಸ್ತಿ ಏನಂದ್ರೆ ನಾವು ಸ್ವಲ್ಪ ಟೆಂಪಲ್ಗೆ ಈ ಥರದ್ದೆಲ್ಲ ಕಡೆನೇ ಕರ್ಕೊಂಡು ಹೋಗೋದ್ರಿಂದ ನಮ್ಗೇನಂದ್ರೆ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ಬರುತ್ತೆ. ನಾವು ಜಾಸ್ತಿ ಅಂದರೆ ತುಂಬಾನೇ ಹೋಗ್ತಾ ಇರ್ತೀವಿ. ನಾವು ಈ ವೀರಭದ್ರೇಶ್ವರ ಟೆಂಪಲ್ಗೆ ಹೋಗೋಕೆ ಸ್ಟಾರ್ಟ್ ಮಾಡ್ಕೊಂಡು 1.5 ವರ್ಷ ಹತ್ತತ್ರ ಆಯಿತು. ಯಾವಾಗಲೂ ವೀಕೆಂಡ್ಸಲ್ಲಿ ಪ್ಲ್ಯಾನ್ ಮಾಡ್ಕೋತೀವಿ. 15 ಡೇಸ್ಗೊಮ್ಮೆ ಆಗಲಿ ಮಂತ್ಲಿ ಒನ್ಸ್ ಆದರೂ ನಾವು ವಿಸಿಟ್ ಮಾಡೇ ಮಾಡ್ತೀವಿ. ತುಂಬಾ ಚೆನ್ನಾಗಿದೆ ಟೆಂಪಲ್ ಮಾತ್ರ. ನಾವು ಫಸ್ಟ್ ಹೋದ ತಕ್ಷಣ ವೀರಭದ್ರೇಶ್ವರ ಟೆಂಪಲ್ನ ವಿಸಿಟ್ ಮಾಡಿದ್ವಿ. ಅಲ್ಲಿ ಅಷ್ಟೇ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ, ಹಣ್ಣುಕಾಯಿ ಎಲ್ಲ ಮಾಡಿಸ್ಕೊಂಡ್ಬಿಟ್ಟು ನೆಕ್ಸ್ಟ್ ಬಂದಿದ್ದೇನೆ ನಾವು ಅಲ್ಲಿ ಭದ್ರಕಾಳಿ ದೇವಸ್ಥಾನ ಕೂಡ ಇದೆ, ಅಲ್ಲೂ ಕೂಡ ದೇವ್ರ ದರ್ಶನ ಮುಗಿಸ್ಕೊಂಡ್ವಿ. ಮತ್ತು ವಿಘ್ನೇಶ್ವರ ದೇವಸ್ಥಾನ ಇದೆ, ಅಲ್ಲೇ ಇದೆ, ಎಲ್ಲ ಸುತ್ತಲೂ ಅಲ್ಲಿ ದೇವಸ್ಥಾನದ ಒಳಗಡೆನೇ ಇದೆ. ವಿಘ್ನೇಶ್ವರ ದೇವಸ್ಥಾನ ದರ್ಶನನೂ ಮುಗಿಸ್ಕೊಂಡ್ವಿ. ನೆಕ್ಸ್ಟು ಕಾಲಭೈರೇಶ್ವರ ಮೂರ್ತಿ ಇದೆ, ಅದನ್ನು ಕೂಡ ದರ್ಶನ ಮಾಡ್ಕೊಂಡ್ವಿ. ಮತ್ತು ನಾಗರಕಲ್ಲು ಕೂಡ ಇದೆ, ಅಲ್ಲೂ ಕೂಡ ಅಷ್ಟೇ ದರ್ಶನ ಮುಗಿಸ್ಕೊಂಡ್ಬಿಟ್ಟು ನೆಕ್ಸ್ಟ್ ಈ ಕಡೆ ಬಾವಿ ಇದೆ, ಅಲ್ಲಿ ಪವಿತ್ರ ಗಂಗೆ ಸ್ಥಳ ಅಂತ ಹೇಳಿ ಹಾಕಿದ್ದಾರೆ ಬೋರ್ಡು. ಅಲ್ಲಿ ಕೂಡ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಸ್ವಲ್ಪ ಹೊತ್ತು ಕೂತ್ಕೊಂಡು ನೆಕ್ಸ್ಟು ಅಲ್ಲೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟಿರ್ತಾರೆ, ಅದನ್ನೆಲ್ಲ ತಗೊಂಡ್ಬಿಟ್ಟು ನೆಕ್ಸ್ಟ್ ನಾವು ಬಂದಿದ್ದೇನೆ ಪ್ರಸಾದಕ್ಕೆ ಬಂದ್ವಿ. ಅಲ್ಲಿ ಏನಂದರೆ ದಿನಾಲೂ ಪ್ರಸಾದ ಇರುತ್ತೆ. ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನ ಊಟ, ಸಂಜೆ ಸ್ನ್ಯಾಕ್ಸ್ ಆಗಿರ್ಬೋದು, ರಾತ್ರಿ ಕೂಡ ಊಟ ಇರುತ್ತೆ. ಡೈಲಿ ಬರೋ ಭಕ್ತಾದಿಗಳಿಗೆ ಊಟ ಇರುತ್ತೆ. ಯಾವತ್ತೂ ಊಟ ಮಾತ್ರ ಅಲ್ಲಿ ಶಾರ್ಟೇಜ್ ಆಗಿರೋದೇ ಇಲ್ಲ. ನಾನಂತೂ ಒಂದೊಂದು ಟೈಮಲ್ಲೆಲ್ಲ 4 ಗಂಟೆಗೆಲ್ಲ ಹೋಗಿದ್ದೀವಿ ನಾವು. 4 ಗಂಟೆಗೆ ಹೋದಾಗಲೂ ಸಹ ನಮಗೆ ಪ್ರಸಾದ ಸಿಕ್ಕಿದೆ. ನಾನು ಅನ್ಕೋತೀನಿ ದೇವ್ರ ಪ್ರಸಾದ ಸಿಗೋಕೆ ಎಷ್ಟು ಪುಣ್ಯ ಮಾಡಿರ್ಬೇಕಪ್ಪ ಅಂತೇಳಿ. ತುಂಬಾ ಖುಷಿ ಆಗ್ಬಿಡುತ್ತೆ ಅಲ್ಲಿ ಪ್ರಸಾದ ಊಟ, ದೇವ್ರ ದರ್ಶನ ಮುಗಿಸ್ಕೊಂಡು ಪ್ರಸಾದ ಊಟ ಮಾಡ್ಕೊಂಡು ಬರ್ಬೇಕಾದ್ರೆ ಏನೋ ಒಂಥರ ನೆಮ್ಮದಿಯ ಥರ ಫೀಲು ನಮ್ಗೆ ಇವತ್ತು ಹಾಗೇನೆ ಅನಿಸ್ತು. ತುಂಬ ದಿನ ಆಗಿತ್ತು ನಾವು ಹೋಗಿರ್ಲಿಲ್ಲ. ಸ್ವಲ್ಪ ನಾನು ಬ್ಯಾಕ್ ಟು ಬ್ಯಾಕ್ ಬ್ಯುಸಿ ಇರೋದ್ರಿಂದ, ಶ್ರಾವಣ ಮನೇಲಿ ಪೂಜೆ ಆ ಥರ ಇರೋದ್ರಿಂದ ಏನಂದರೆ ಹೋಗೋದಕ್ಕೆ ಆಗಿರಲಿಲ್ಲ ನಮಗೆ ಮನೆ ದೇವ್ರಿಗೆ. ಶ್ರಾವಣ ಸ್ಟಾರ್ಟಿಂಗಲ್ಲಿ ಹೋಗಿದ್ವಿ. ಸೊ ಇವಾಗ ನಿಯರ್ಲಿ 1 ಮಂತ್ ಆಗಿತ್ತು ಹೋಗ್ದೇನೆ. ನಾವು ಶನಿವಾರ ಹೋಗ್ಬೇಕಂತೇಳಿ ನಿನ್ನೆ ಕೂಡ ನಿನ್ನೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ನಾವು ಯೂಶ್ವಲಿ ಅಂದರೆ ಏನಂದರೆ ಇವ್ರಿಗೆ ರಜೆ ಇದ್ದಾಗಲೇ ಹೋಗಬೇಕು, ಇಲ್ಲಾಂದರೆ ಮತ್ತೆ ಅವ್ರಿಗೆ ವರ್ಕ್ ಇದ್ದಾಗ ಹೋಗೋದಕ್ಕಾಗಲ್ವಲ್ಲ. ಸೊ ಸ್ಯಾಟರ್ಡೆ ಸಂಡೇನೇ ನಾವು ಯೂಶ್ವಲಿ ಪ್ಲ್ಯಾನ್ ಮಾಡ್ಕೊಳ್ಳೋದು. ಸೊ ದೇವ್ರ ದರ್ಶನ ಮುಗಿಸ್ಕೊಂಡ್ವಿ, ತುಂಬಾ ಚೆನ್ನಾಗಾಯಿತು ದೇವ್ರ ದರ್ಶನ ಎಲ್ಲ. ಅಲ್ಲಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ದೆ ನನ್ನ ಮಗನೂ ಕೂಡ. ಪ್ರಸಾದ ಎಲ್ಲ ಸಿಕ್ತು ನಮಗೆ. ಅದು ಅಮಾವಾಸ್ಯೆ ಇರೋದ್ರಿಂದ ಸ್ವಲ್ಪ ಜನ ಜಾಸ್ತಿ ಇದ್ದರು.
ಬಟ್ ದೇವ್ರ ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯಿತು. ನನಗೆ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಅನಿಸ್ತು, ನಾನು ಯಾಕೆ ಇದನ್ನು ಒಂದು ವ್ಲಾಗ್ ಥರ ಮಾಡಿ ಹಾಕಬಾರ್ದು, ನಮ್ಮ ದಾವಣಗೆರೆ ಸುತ್ತಮುತ್ತ ಆ ಕಡೆ ಇರೋರ್ಗೆಲ್ಲರಿಗೂ ಗೊತ್ತಾಗಲಿ, ಕೆಲವೊಬ್ರು ಗೊತ್ತಿಲ್ಲದೆ ಇರೋರಿಗೆ ಒಂದೊಂದು ಯೂಸ್ಫುಲ್ ಆಗುತ್ತೆ ವಿಡಿಯೋ. ಬೇಕಾದರೆ ನಿಮಗೆ ಆ ಒಂದು ಲೊಕೇಶನನ್ನು ನಾನು ಕೆಳಗಡೆ ಹಾಕಿರ್ತೀನಿ, ಡೈರೆಕ್ಷನ್ ರೂಟನ್ನು ಬೇಕಾದರೆ ಹೋಗಿ ಚೆಕ್ ಮಾಡ್ಕೊಂಡ್ಬಿಟ್ಟು ಹೋಗಿ. ತುಂಬಾ ಚೆನ್ನಾಗಿದೆ ಮಾತ್ರ ಪ್ಲೇಸ್ ಮಾತ್ರ ನೋಡಿಬಿಟ್ರೆ ಕಳೆದೋಗ್ಬಿಡ್ತೀರ, ಸಖತ್ತಾಗಿದೆ ಪ್ಲೇಸು. ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ಬಿಟ್ರೆ ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಯಾಕಂದರೆ ಸ್ಪೇಷಿಯಸ್ ಆಗಿರೋದ್ರಿಂದ ಅಲ್ಲಿ ಜಾಗ ತುಂಬ ಇದೆ ಅಲ್ವಾ, ಮಕ್ಳಿಗೆ ಆಟ ಆಡೋಕೆ ಮಾತ್ರ ಸಖತ್ತಾಗಿದೆ ಪ್ಲೇಸು. ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ದ. ಅವ್ನು ಎಂಜಾಯ್ ಮಾಡಿರೋದು ನೋಡಿದ್ರೆ ನಮ್ಗೆ ಅನ್ಸ್ಬಿಡ್ತು, ಯಪ್ಪ 15 ಡೇಸ್ಗೊಮ್ಮೆ ಕರ್ಕೊಂಡು ಹೋಗ್ಬೇಕು ನನ್ನ ಮಗನ. ಏನೋ ಅಂದರೂ ಡಿವೋಷನಲಿ ಕನೆಕ್ಟ್ ಆಗ್ತಾರೆ ಮಕ್ಕಳು. ಇನ್ನೊಂದೇನಂದರೆ ಒಂದು ಪಾಸಿಟಿವ್ ಎನರ್ಜಿ ಕೂಡ ಬರುತ್ತೆ ಮಕ್ಕಳಲ್ಲಿ. ಏನಾದ್ರು ಒಂದು ನೆಗೆಟಿವಿಟಿ ಆ ಥರದ್ದು ಏನಾದ್ರು ಇದ್ದರೆ, ಆ ಥರದ್ದು ಏನಾದ್ರು ಅಟ್ರಾಕ್ಟ್ ಮಕ್ಳಿಗೆ ಆಗ್ತಾ ಇದ್ದರೆ ಅದೆಲ್ಲ ದೂರ ಆಗುತ್ತೆ. ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ, ಏನೋ ಒಂದು ಸಮಾಧಾನ ದೇವಸ್ಥಾನಕ್ಕೆಲ್ಲ ಹೋಗಿ ಬರೋದ್ರಿಂದ. ಈ ಕಡೆ ನಮ್ಮ ಮನೆ ದೇವ್ರ ದರ್ಶನನೂ ಮಾಡ್ಕೊಂಡ್ವಿ, ಈ ಕಡೆ ವೀರಭದ್ರೇಶ್ವರ ಟೆಂಪಲ್ ವಿಸಿಟ್ ಕೂಡ ಮಾಡಿದ್ವಿ. ಅಲ್ಲೂ ಕೂಡ ಅಷ್ಟೇ ಹಣ್ಣು ಕಾಯಿ ಮಾಡಿಸ್ಕೊಂಡ್ಬಿಟ್ಟು ಪ್ರಸಾದ ತೊಗೊಂಡು ಬಂದ್ವಿ. ನೀವು ಕೂಡ ಒಮ್ಮೆ ಏನಾದರೂ ಇಲ್ಲೇ ದಾವಣಗೆರೆ ನಿಯರ್ ಬೈ ಇಲ್ಲಿ ಇರೋರು ಇದ್ದರೆ ಪಕ್ಕ ಹೋಗಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ನನಗೆ ಇದೇ ಥರನೇ ಒಂದು ಟ್ರಾವೆಲ್ ವ್ಲಾಗ್ ತಿರುಪತಿದು ಕೂಡ ಹಾಕಿದ್ದೆ, ನೋಡಿಲ್ಲ ಆ ವಿಡಿಯೋ ಯಾರಾದರೂ ನೋಡಿಲ್ಲ ಅಂತಂದರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲೇ ಹಾಕಿರ್ತೀನಿ ಫ್ರೆಂಡ್ಸ್, ಹೋಗ್ಬಿಟ್ಟು ಚೆಕ್ ಮಾಡಿ ತಿರುಪತಿ ವ್ಲಾಗ್ನ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಹೆಚ್ಚೆಚ್ಚು ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು ನಿಮಗೆ ಬೇರೆ ಬೇರೆ ಡಿಫ್ರೆಂಟ್ ಆಗಿರೋ ಒಂದು ಟ್ರಾವೆಲ್ ವ್ಲಾಗ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಫ್ರೆಂಡ್ಸ್ ಬಾಯ್, ಟೇಕ್ ಕೇರ್.